Welcome to my channel. ನಮಸ್ಕಾರ ಎಲ್ಲರಿಗೂ. ಇಂದು ನಾವು ಎಲ್ಲರೂ ಸೇರಿ ಆಚರಿಸೋಣ ಬೆಳಕಿನ ಹಬ್ಬ ದೀಪಾವಳಿ. ಇದು ಕೇವಲ ಹಬ್ಬ ದೀಪಗಳ ಹಬ್ಬವಲ್ಲ, ಇದು ಪ್ರೀತಿ, ಸಂತೋಷ ಮತ್ತು ಒಟ್ಟುಗೂಡುವ ಕ್ಷಣಗಳ ಹಬ್ಬ. ನೀವು ಎಲ್ಲಿದ್ದರೂ ನಿಮ್ಮ ಮನೆಯಲ್ಲಿ ನಗು, ಪ್ರೀತಿ ಮತ್ತು ಹರ್ಷ ತುಂಬಿರಲಿ. They Lakshmi ದೇವಿಯ ಕೃಪೆ ನಿಮ್ಮ ಮನೆತನದಲ್ಲಿ ಸದಾ ಇರಲಿ. ಜ್ಞಾನದ ಬೆಳಕು ನಿಮ್ಮ ಮನಸ್ಸನ್ನು ಬೆಳಗಲಿ. ಹಣತೆಯ ಬೆಳಕು ನಿಮ್ಮ ಮನೆತನವನ್ನು ಬೆಳಗಲಿ. ಮನದ ಕತ್ತಲೆ ನೀಗಿ ಸಂತೋಷದ ಬೆಳಕು ತುಂಬಲಿ. ದೀಪಾವಳಿಯ ಆರ್ಥಿಕ ಶುಭಾಶಯಗಳು. ಲಕ್ಷ್ಮೀ ದೇವಿಯ ಕೃಪೆ ಸದಾ ನಿಮ್ಮ ಮೇಲೆ ಇರಲಿ. ಕತ್ತಲೆ ಕರಗುವಂತೆ ಕಷ್ಟಗಳು ಕರಗಲಿ. ಬೆಳಕಿನ ಹಬ್ಬ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಯಶಸ್ಸು ತರಲಿ. ಪ್ರಜ್ವಲಿಸುವ ದೀಪಗಳಂತೆ ನಿಮ್ಮ ಬಾಳು ಬೆಳಗಲಿ. ಪ್ರೀತಿ, ಶಾಂತಿ ಮತ್ತು ಸಮೃದ್ಧಿಯ ಹಾರೈಕೆಗಳಿಂದ ತುಂಬಿದ ದೀಪಾವಳಿ ನಿಮ್ಮದಾಗಲಿ. ದೀಪದಿಂದ ದೀಪ ಬೆಳಗುವಂತೆ ಪ್ರೀತಿಯಿಂದ ಪ್ರೀತಿಯನ್ನು ಹಂಚೋಣ. ನಿಮ್ಮ ಮನೆ ಮನೆತನದಲ್ಲಿ ದೀಪಾವಳಿಯ ಹರ್ಷೋಲ್ಲಾಸ ನೆಲೆಸಲಿ. ಅಜ್ಞಾನವೆಂಬ ಕತ್ತಲೆ ಹೋಗಿ ಜ್ಞಾನ ದೀಪ ಎಲ್ಲೆಡೆ ಬೆಳಗಲಿ. ನಾಡಿಗೆ ಸೌಭಾಗ್ಯ ಮತ್ತು ಸಮೃದ್ಧಿ ತರಲಿ. ದೀಪಾವಳಿಯ ಬೆಳಕು ದೀಪಗಳ ಹಬ್ಬವು ನಿಮ್ಮ ಬಾಳಲ್ಲಿ ಹೊಸ ಭರವಸೆ, ಉಜ್ವಲ ದಿನಗಳು ಮತ್ತು ಹೊಸ ಕನಸುಗಳನ್ನು ತರಲಿ. ಸಂತೋಷದ ದೀಪಾವಳಿ ಹಾರೈಕೆಗಳು ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ. ಬೆಳಕಿನ ಹಬ್ಬ ದೀಪಾವಳಿಯ ಆರ್ಥಿಕ ಶುಭಾಶಯಗಳು. ಇಂದು ಬೆಳಕಿನ ಹಬ್ಬ, ಪ್ರೀತಿ ಹಂಚಿಕೊಳ್ಳೋಣ. ಕತ್ತಲೆ ಹೋಗಲಿ, ಪ್ರೀತಿ ಹರಡಲಿ, ಸಂತೋಷ ಬೆಳಗಲಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.